ಕೊನೆಗೂ ನಿಲ್ತು israel Hamas ಯುದ್ಧ. ಕದನ ವಿರಾಮಕ್ಕೆ ಒಪ್ಪಿದ ಇಸ್ರೇಲ್ ಕ್ಯಾಬಿನೆಟ್. ಭಾನುವಾರ ಬೆಳಗ್ಗೆಯಿಂದಲೇ ಸೀಸ್ ಫೈರ್ ಶುರು. ಸುಮಾರು 16 ತಿಂಗಳಿಂದ ಹೊತ್ತಿ ಉರಿತಾ ಇದ್ದ ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಸುವ ಸಮಯ ಕೊನೆಗೂ ಬಂದಿದೆ. ಗಾಜಾ ಕದನ ವಿರಾಮ ಒಪ್ಪಂದಕ್ಕೆ ಅಳೆದು ತೂಗಿ ಇಸ್ರೇಲ್ ಕ್ಯಾಬಿನೆಟ್ ಒಪ್ಪಿಗೆಯನ್ನ ನೀಡಿದೆ. ಈ ಹಿನ್ನೆಲೆ ಭಾನುವಾರದಿಂದಲೇ ಕದನ ವಿರಾಮ ಜಾರಿಗೆ ಬರಲಿದ್ದು, ಇಸ್ರೇಲ್ ಹಾಗೂ ಹಮಾಸ್ ನಡುವಿನ ಯುದ್ಧಕ್ಕೆ ಬ್ರೇಕ್ ಬೀಳಲಿದೆ. ಒತ್ತೆಯಾಳುಗಳ ಬಿಡುಗಡೆಗೆ ಹಮಾಸ್ ಒಪ್ಪಿಕೊಂಡಿದ್ದರೆ ಪ್ಯಾಲೆಸ್ತೀನ್ ಕೈದಿಗಳನ್ನು ಬಿಡುಗಡೆ ಮಾಡಲು ಇಸ್ರೇಲ್ ಒಪ್ಪಿಕೊಂಡಿದೆ. ಕದನ ವಿರಾಮ ಭಾನುವಾರ ಅಂದರೆ ಜನವರಿ 19ರಿಂದ ಶುರುವಾಗಲಿದೆ. ಕದನ ವಿರಾಮ ಪ್ರಸ್ತಾಪವನ್ನ ಇಸ್ರೇಲ್ ಒಪ್ಪಿಕೊಂಡಿರುವುದು ಗಾಜಾ ಜನರಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಹೌದು, ಗಾಜಾ ಕದನ ವಿರಾಮಕ್ಕೆ ಇಸ್ರೇಲಿನ ಕ್ಯಾಬಿನೆಟ್ ಶನಿವಾರ ಒಪ್ಪಿಗೆ ನೀಡಿದೆ. ಈ ಬಗ್ಗೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಕಚೇರಿ ಅಧಿಕೃತ ಮಾಹಿತಿಯನ್ನ ನೀಡಿದ್ದು, ಭಾನುವಾರದಿಂದಲೇ ಇಸ್ರೇಲ್ ಒತ್ತೆಯಾಳುಗಳು ಹಾಗೂ ಪ್ಯಾಲೆಸ್ತೀನ್ ಕೈದಿಗಳ ಬಿಡುಗಡೆಯಾಗಲಿದೆ. ಇದರೊಂದಿಗೆ ಕದನ ವಿರಾಮ ಜಾರಿ ಬಗ್ಗೆ ಸೃಷ್ಟಿಯಾಗಿದ್ದ ಅನಿಶ್ಚಿತತೆ ಮಾಯವಾಗಿದೆ. ಹಲವು ಗಂಟೆಗಳ ಕಾಲ ಇಸ್ರೇಲ್ ಕ್ಯಾಬಿನೆಟ್ ಕದನ ವಿರಾಮದ ಬಗ್ಗೆ ಚರ್ಚೆಯನ್ನ ನಡೆಸಿದ್ದು, ಇಬ್ಬರು ಸಚಿವರು ಕದನ ವಿರಾಮದ ವಿರುದ್ಧವಾಗಿಯೂ ಮತ ಹಾಕಿದ್ರು. ಇದರ ಬೆನ್ನಲ್ಲೇ ಭಾನುವಾರ ಬೆಳಗ್ಗೆ 8:30ರಿಂದ ಇಸ್ರೇಲ್ ಹಾಗೂ ಹಮಾಸ್ ನಡುವೆ ಸೀಸ್ ಫೈರ್ ಶುರುವಾಗಲಿದೆ ಅಂತ ಕತಾರ್ನ ಮಧ್ಯವರ್ತಿಗಳು ಘೋಷಣೆಯನ್ನ ಮಾಡಿದ್ದಾರೆ. 42 ದಿನಗಳ ಕಾಲ ಇರಲಿದೆ ಸೀಸ್ ಫೈರ್. 33 ಒತ್ತೆಯಾಳುಗಳು, 737 ಕೈದಿಗಳು ರಿಲೀಸ್. ಮೂರು ಹಂತಗಳಲ್ಲಿ ಕದನ ವಿರಾಮ ಜಾರಿ. ಇಸ್ರೇಲ್ ಹಾಗೂ ಹಮಾಸ್ ನಡುವಿನ ಕದನ ವಿರಾಮ ಒಪ್ಪಂದದ ಮೊದಲ ಹಂತ 42 ದಿನಗಳ ಕಾಲ ಇರಲಿದೆ. ಈ ವೇಳೆ ಹಮಾಸ್ ಇಟ್ಟುಕೊಂಡಿರುವ 33 ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಲಿದೆ. ಇದಕ್ಕೆ ಪ್ರತಿಯಾಗಿ ಇಸ್ರೇಲ್ 737 ಪ್ಯಾಲೆಸ್ತೀನ್ ಕೈದಿಗಳನ್ನು ಬಿಡುಗಡೆ ಮಾಡಲಿದೆ. ಇದರ ನಡುವೆ ಇಸ್ರೇಲಿ ಸೇನೆ ಗಾಜಾದ ಜನನಿಬಿಡ ಪ್ರದೇಶಗಳಿಂದ ಹಿಂದೆ ಸರಿಯಲಿದೆ. ಯುದ್ಧದ ಕಾರಣಕ್ಕೆ ಬೇರೆ ಕಡೆ ಹೋದ ಪ್ಯಾಲೆಸ್ತೀನರು ತಮ್ಮ ಮನೆಗಳಿಗೆ ಮರಳಲಿದ್ದಾರೆ. ಅದಲ್ಲದೆ ನೂರಾರು ನೆರವಿನ ಲಾರಿಗಳಿಗೆ ಗಾಜಾಗೆ ತೆರಳಲು ಅನುಮತಿ ನೀಡಲಾಗಿದೆ. ಇದು ಕೇವಲ ಮೊದಲ ಹಂತದ ಕದನ ವಿರಾಮ ಮಾತ್ರ ಆಗಿದ್ದು, ಎರಡನೇ ಹಂತದ ಕದನ ವಿರಾಮ ಒಪ್ಪಂದ 16ನೇ ದಿನದಿಂದ ಪ್ರಾರಂಭವಾಗಲಿದೆ. ಇದರಲ್ಲಿ ಉಳಿದ ಒತ್ತೆಯಾಳುಗಳ ಬಿಡುಗಡೆ ಹಾಗೂ ಇಸ್ರೇಲ್ ಸೇನೆಯನ್ನ ಸಂಪೂರ್ಣವಾಗಿ ಹಿಂದಕ್ಕೆ ತೆಗೆದುಕೊಳ್ಳುವುದು ಮತ್ತು ಸುಸ್ಥಿರ ಶಾಂತಿಯುತ ಪುನರ್ಸ್ಥಾಪನೆ ಇದೆ. ಮೂರನೇ ಮತ್ತು ಅಂತಿಮ ಹಂತದ ಕದನ ವಿರಾಮ ಒಪ್ಪಂದ ಗಾಜಾದ ಪುನರ್ ನಿರ್ಮಾಣವನ್ನು ಒಳಗೊಂಡಿದ್ದು, ಇದಕ್ಕೆ ವರ್ಷಗಳೇ ಬೇಕಾಗಬಹುದು. ಈ ಹಂತದಲ್ಲಿ ಯಾವುದಾದರೂ ಒತ್ತೆಯಾಳುಗಳ ದೇಹ ಉಳಿದಿದ್ರೆ ನೀಡುವ ಒಪ್ಪಂದವನ್ನು ಮಾಡಿಕೊಳ್ಳಲಾಗಿದೆ. ಇನ್ನು ಮೊದಲ ಹಂತದ ವೇಳೆ ಬಿಡುಗಡೆ ಮಾಡಲಾಗುವ ಒತ್ತೆಯಾಳುಗಳಲ್ಲಿ ಮಹಿಳೆಯರು, ಮಹಿಳಾ ಸೈನಿಕರು, ಮಕ್ಕಳು, ವೃದ್ಧರು ಮತ್ತು ಅನಾರೋಗ್ಯ ಮತ್ತು ಗಾಯಗೊಂಡ ನಾಗರಿಕರು ಇರಲಿದ್ದಾರೆ ಅಂತ ಕತಾರ್ ಹೇಳಿದೆ. ಕದನ ವಿರಾಮದ ಮೊದಲ ದಿನದಂದು 3 ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡುವ ನಿರೀಕ್ಷೆ ಇದೆ ಅಂತ ಇಸ್ರೇಲ್ ಹೇಳ್ತಾ ಇದೆ. 6 ವಾರಗಳಲ್ಲಿ ನಿಯಮಿತವಾಗಿ ಒತ್ತೆಯಾಳುಗಳ ಬಿಡುಗಡೆಯಾಗಲಿದೆ. ಕದನ ವಿರಾಮಕ್ಕೆ ಮಧ್ಯವರ್ತಿಗಳಾಗಿರುವ ಕತಾರ್, ಅಮೆರಿಕ ಹಾಗೂ ಈಜಿಪ್ಟ್ ದೇಶಗಳು ಸೀಸ್ ಫೈರ್ ಅನ್ನ ಮೇಲ್ವಿಚಾರಣೆ ನಡೆಸಲಿದ್ದು, ಇದರ ಕಂಟ್ರೋಲಿಂಗ್ ಬಾಡಿ ಕೈರೋದಲ್ಲಿ ಸ್ಥಾಪನೆಯಾಗಲಿದೆ. ಅದಲ್ಲದೆ ಜಾಗತಿಕವಾಗಿ ಅನೇಕ ದೇಶಗಳು ಗಾಜಾಗೆ ಮಾನವೀಯ ನೆರವನ್ನ ನೀಡಲು ಮುಂದಾಗಿದ್ದು, ಮತ್ತೆ ಗಾಜಾ ತನ್ನನ್ನು ತಾನು ಕಟ್ಟಿಕೊಳ್ಳಲಿದೆ. ಕದನ ವಿರಾಮಕ್ಕೆ ಶ್ರಮಿಸಿದ್ದಾರೆ 6 ಜನ. 47,000 ಜನರ ಸಾವು, ಲಕ್ಷಾಂತರ ಮಂದಿ ಬೀದಿಗೆ. ಕದನ ವಿರಾಮ ಒಪ್ಪಂದ ಜಾರಿಗೆ ಬರುವಲ್ಲಿ ಹಲವರು ಕೆಲಸ ಮಾಡಿದ್ದು, ಅದರಲ್ಲಿ ಪ್ರಮುಖರಾದವರೆಂದರೆ ಇಸ್ರೇಲಿನ ಮೊಸಾದ್ ಏಜೆನ್ಸಿಯ ಮುಖ್ಯಸ್ಥ ಡೇವಿಡ್ ಬರೇನಾ, ಶಿನ್ ಪೆಟ್ನ ಮುಖ್ಯಸ್ಥ ರೋನೆನ್ ಬಾರ್, ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಅವರ ಮಧ್ಯಪ್ರಾಚ್ಯ ಸಲಹೆಗಾರ ಬ್ರೆಟ್ ಮೆಕ್ಗರ್ಕ್, ಕತಾರ್ ಪ್ರಧಾನಿ ವಿದೇಶಾಂಗ ಸಚಿವ Sheikh Mohammed bin Abdul Rahman Al Thani, ಈಜಿಪ್ಟ್ನ ಗುಪ್ತಚರ ಇಲಾಖೆಯ ನಿರ್ದೇಶಕ ಹಸನ್ ರಶದ್ ಹಾಗೂ ಹಮಾಸ್ನ ರಾಜಕೀಯ ಘಟಕದ ಹಂಗಾಮಿ ಮುಖ್ಯಸ್ಥ ಖಲೀಲ್ ಅಲ್ ಹಯ್ಯಾ ಇದ್ದಾರೆ. ಅಕ್ಟೋಬರ್ 7, 2023ರಂದು ಶುರುವಾದಂತಹ ಕದನದಲ್ಲಿ ಹಮಾಸ್ ಉಗ್ರರು 1200 ಮಂದಿಯನ್ನ ಕೊಂದು 251 ಮಂದಿಯನ್ನ ಒತ್ತೆಯಾಳುಗಳನ್ನಾಗಿ ಇಟ್ಟುಕೊಂಡಿದ್ರು. ಇದಕ್ಕೆ ಪ್ರತಿಕ್ರಿಯೆ ಎಂಬಂತೆ ಇಸ್ರೇಲ್ 46,870ಕ್ಕೂ ಹೆಚ್ಚು ಜನರನ್ನ ಗಾಜಾದಲ್ಲಿ ಕೊಂದಿದೆ. 2.3 ಮಿಲಿಯನ್ ಜನ ತಮ್ಮ ಮನೆಯನ್ನ ಬಿಟ್ಟು ಬೇರೆ ಕಡೆ ಹೋಗಿದ್ರು. ಇದಕ್ಕೆಲ್ಲ ಈಗ ಬ್ರೇಕ್ ಬೀಳಲಿದೆ. ಒಟ್ಟಿನಲ್ಲಿ 15 ತಿಂಗಳ ಕಾಲ ರಕ್ತದೋಕುಳಿ ಹರಿಸಿದ್ದ ಗಾಜಾ ಕದನಕ್ಕೆ ಕೊನೆಗೂ ಬ್ರೇಕ್ ಬಿದ್ದಿದೆ. ಇಸ್ರೇಲಿನ ನಡೆ ಪ್ಯಾಲೆಸ್ತೀನರಿಗೆ ರಿಲೀಫ್ ನೀಡಿದೆ. ಆದರೆ ಬಾಂಬ್ ಕ್ಷಿಪಣಿಗಳಿಂದ ಹಾಳಾಗಿರುವ ಗಾಜಾ ಮತ್ತೆ ತನ್ನನ್ನು ತಾನು ಹೇಗೆ ಮರುರೂಪಿಸಿಕೊಳ್ಳಲಿದೆ ಎಂಬುದು ಸದ್ಯದ ಕುತೂಹಲ.